Shivamogga ನಗರದಲ್ಲಿ ಮಹಾನಗರ ಪಾಲಿಕೆಯ ಆಸ್ತಿಗಳನ್ನು ಲಪಟಾಯಿಸುವಂಥ ಕಾರ್ಯ ಬಹಳಷ್ಟು ವರ್ಷಗಳಿಂದ ನಡೀತಾ ಬಂದಿದೆ. ಮುಟ್ಟಿದ್ದೆಲ್ಲ ನಮ್ಮದು, ನಾವೇನು ಹೇಳ್ತೀವಿ ಅದೇ ಸತ್ಯ, ಹಾಗಾಗಿ ಅದು ನಮ್ಮದು ಅನ್ನುವಂತಹ ದಾದಾಗಿರಿಯ ಮಾತುಗಳನ್ನ ಆಡೋದ್ರ ಜೊತೆಗೆ ಒಂದು ದೊಡ್ಡ ಹುನ್ನಾರವನ್ನು ನಡೆಸುವಂತಹ ಒಂದು ವಕ್ಫಿನ ಆಶ್ರಯದ ಜೊತೆಗೆ ತನ್ನ ಲ್ಯಾಂಡ್ ಮಾಫಿಯಾವನ್ನು ದೊಡ್ಡದು ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮುಸಲ್ಮಾನರ ಬಾಂಧವರಲ್ಲಿ ಕೆಲವರು ಈ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಹಿಂದೆ ಅನೇಕ ಆ ರೀತಿಯ ಸಂಗತಿಗಳು ಮಾಡಿರುವಂಥದ್ದನ್ನು ತಮ್ಮ ಗಮನಕ್ಕೆ ತರೋ ಪ್ರಯತ್ನ ಆಮೇಲೆ ಮಾಡ್ತೇನೆ ನಾನು. ಅದರ ಜಾಡಿನಲ್ಲೇ ಹೇಳೋದಾದರೆ, waqf ಕಮಿಟಿಯ ನೇತೃತ್ವದಲ್ಲಿ ಸಾರ್ವಜನಿಕರ ಆಸ್ತಿಗಳನ್ನು, ಮಹಾನಗರ ಪಾಲಿಕೆಯ ಆಸ್ತಿಯನ್ನು, ರೈತರ ಆಸ್ತಿಯನ್ನು, ಹಿಂದೂ ದೇವಾಲಯಗಳ ಆಸ್ತಿಯನ್ನು ಕಬಳಿಸುವಂಥ ಒಂದು ಹುನ್ನಾರವನ್ನು waqf ಮೂಲಕ ಮಾಡ್ತಾ ಇದ್ದಾರೆ. ಇದರ ವಿರೋಧವನ್ನು ಭಾರತೀಯ ಜನತಾ ಪಾರ್ಟಿ ಲಾಗಾಯತು ಮಾಡ್ಕೊಂಡು ಬಂದಿದೆ. ಈಗ ತಾಜಾ ಉದಾಹರಣೆ ಅಂತ ಹೇಳಿದರೆ, shivamogga ನಗರದಲ್ಲಿರುವಂಥ ಮಹಾನಗರ ಪಾಲಿಕೆಯ ಆಸ್ತಿ waqf ಬೋರ್ಡು ಅದನ್ನು ಕಬಳಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಇದು ನಮ್ಮದು, ಹಾಗಾಗಿ ಇದರ ಇಂಡೀಕರಣವನ್ನು ಮಾಡಿಕೊಡಬೇಕು, ಆಸ್ತಿಯನ್ನು ಹದ್ದುಬಸ್ತು ಮಾಡಿಕೊಡಬೇಕು ಅಂಥೇಳಿ ಪಾರ್ಕ್ ಮತ್ತು ಓಪನ್ ಸ್ಪೇಸ್ ಆ ಜಾಗವನ್ನು ನಮ್ಮದು ಅಂಥೇಳಿ ಹೊರಟಿದ್ದೇವೆ. ಪಾರ್ಕ್ ಮತ್ತು ಓಪನ್ ಸ್ಪೇಸ್ ಆಗಿ CDPನೊಳಗೆ 2012ರಲ್ಲಿ ಬಿಟ್ಟಿರುವಂಥ ಜಾಗ ಇದು. 2012ಕ್ಕಿಂತ ಮುಂಚೆ ಅದು ವಸತಿ ಉಪಯೋಗಕ್ಕೋಸ್ಕರ ಬಿಟ್ಟಂಥ ಜಾಗ.
ತಿಲಕ್ ನಗರದ ಪಕ್ಕದಲ್ಲಿರುವಂಥ ಭಾಗದಲ್ಲಿರುವಂಥ ಜಾಗ ಇದು. ಅದು ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್. ಇದು ನಮ್ಮದು ಅಂತ ಹೇಳುವಂಥ ಒಂದು ವಕ್ಫಿನ ಮಾನಸಿಕತೆ ಇತ್ತೀಚೆಗೆ ಜಾಸ್ತಿ ಆಯಿತು. ಹೇಗೆ ಜಾಸ್ತಿ ಮಾಡಿದ್ರು ಅಂತ ಹೇಳಿದ್ರೆ, ಆ ಜಾಗದಲ್ಲಿ ನಮಾಜ್ ಮಾಡಲಿಕ್ಕೆ ವರ್ಷಕ್ಕೆ 2 ಬಾರಿ ಅವಕಾಶ ಕೊಟ್ಟಂಥದ್ದು ಈ ಹಿಂದಿನ ನಮ್ಮ ಪೂರ್ವ ಹಿರಿಯರು. 2 ಬಾರಿ ಅವಕಾಶವನ್ನು ಕೊಡ್ತಾ ಇದ್ರು ಹಬ್ಬಕ್ಕೆ. ಹಬ್ಬ ಮುಗಿದ ಮೇಲೆ ಯಾವುದೇ ಅಡೆತಡೆಗಳಲ್ಲಿ ಇರ್ತಾ ಇರಲಿಲ್ಲ, ಏನೋ ಸಮಸ್ಯೆಗಳು ಬರ್ತಾ ಇರಲಿಲ್ಲ. ಅವ್ರ ಪಾಡಿಗವರು ನಮಾಜ್ ಮುಗಿಸ್ಕೊಂಡು ಹೊರಟೋಗ್ತಾ ಇದ್ರು. ಈಗ ಯಾವ ಕೆಲಸ ಮಾಡಿದ್ದಾರೆ ಅಂತ ಹೇಳಿದರೆ, ಇಡೀ ದೇಶದಲ್ಲಿ ವಕ್ಫಿಗೆ ಸಂಬಂಧಪಟ್ಟಂಥ ಚರ್ಚೆ ನಡೀತಾ ಇರಬೇಕಾದ್ರೆ waqf ಬಿಲ್ಲನ್ನು 2ನೇ ತಾರೀಕು ಪ್ರೆಸೆಂಟ್ ಮಾಡ್ತಾರೆ ಅನ್ನೋಂಥ ಕೇಂದ್ರ ಸರ್ಕಾರ ಲೋಕಸಭೆ ಒಳಗಡೆ ಪ್ರಸ್ತಾಪ ಮಂಡನೆ ಮಾಡುತ್ತೆ ಅಂತ ಆದಮೇಲೆ ಒಂದು ಆಲೋಚನೆಯನ್ನು, ದುರಾಲೋಚನೆಯನ್ನು ಮಾಡ್ತಾರೆ ಇಲ್ಲಿನ waqf ಕಮಿಟಿಯ ಮುಸಲ್ಮಾನರು. ಆ ಈದ್ಗಾ ಅಂತ ಏನು ಕರೀತಾ ಇದ್ದಾರೆ, ನಮಾಜ್ ಮಾಡುವಂಥ ಜಾಗ ಇದೆ, ಅವರು ಅದನ್ನು ನಮಾಜ್ ಮಾಡುವಂಥ ಜಾಗ ಅಂತ ಹೇಳ್ತಾರೆ. ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ನಮಾಜ್ ಮಾಡಲಿಕ್ಕೆ ನಾವು ಯಾವತ್ತೂ ಕೂಡ ಅವಕಾಶ ಕೊಟ್ಟಿದ್ದೇವೆ. ಅದೊಂದೇ ಜಾಗದಲ್ಲಲ್ಲ, ದಯಾನಂದರು DC ಆಗಿದ್ದಂಥ ಸಂದರ್ಭದೊಳಗಡೆ ಊರು ಬೆಳೆದಿದೆ, ನಮ್ಮ ಸಮಾಜದವ್ರು ಬೇರೆ ಬೇರೆ ಕಡೆ ಎಲ್ಲ ಇದ್ದಾರೆ. ನಮಾಜ್ ಮಾಡಲಿಕ್ಕೆ ಇಲ್ಲಿ ದೂರ ಬರಲಿಕ್ಕೆ, ಹತ್ರ ಹತ್ರ ಇಲ್ಲಿಗೆ ತನಕ ಬರಲಿಕ್ಕೆ ದೂರ ಆಗತ್ತೆ, ಹತ್ತಿರದಲ್ಲಿಂದ ಜಾಗಗಳಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದರು. ಕಂಡೀಷನಲ್ಲಾಗಿ ಅವರು ಅದಕ್ಕೆ ಪರ್ಮಿಷನನ್ನು ಕೊಟ್ಟಿದ್ದರು. ಇಂತಿಂಥ ಜಾಗದಲ್ಲಿ ನೀವು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ, ಮಾಡಿ, ಆದರೆ ಇದು ನಿಮ್ಮ ಹಕ್ಕು ಅಂತೇಳಿ ಪ್ರತಿಪಾದನೆ ಮಾಡಲಿಕ್ಕೆ ನಿಮಗೆ ಅಧಿಕಾರ ಇಲ್ಲ ಅಂಥೇಳಿ ಅವತ್ತಿನ DC Dayanand ಅವರು ಅದನ್ನು ಉಲ್ಲೇಖ ಮಾಡಿ ಕೊಟ್ಟಿದ್ದರು. ಇದು ಮೊನ್ನೆ ನಡೆದಂಥ ಘಟನೆಗಳು. ಆದರೆ ಇದು ನಮ್ಮದು ಅಂಥೇಳಿ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಈ ಒಂದು ವಕ್ಫಿನ ಬಿಲ್ಲೇನು ಪಾಸ್ ಆಗಿಬಿಡತ್ತೆ ಅಂಥೇಳಿ ಆ ರೀತಿ ಒಂದು ಮಾನಸಿಕತೆ ಒಳಗಡೆ ಬಂದರು. ಅಲ್ಲಿ ಬೇಲಿ ಹಾಕುವಂಥ ಪ್ರಯತ್ನ ಮಾಡಿದ್ರು. ಬೇಲಿ ಹಾಕಿ ಇದು ನಮ್ಮದು, ನಮ್ಮ ಜಾಗ, ನಮ್ಮ ಸೊತ್ತು ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದರ ವಿರುದ್ಧ ಪ್ರತಿಭಟನೆಗಳು ನಡೆದಿದೆ, ಆ ಬೇಲಿನ ತೆರವುಗೊಳಿಸಿದೆ. ಇಷ್ಟು ವರ್ಷ ಇಲ್ಲದೆ ಇರುವಂಥ ಒಂದು ಈ ಒಂದು ಮಾನಸಿಕತೆ ಈಗ ಏಕಾಏಕಿ ಬರಲಿಕ್ಕೆ ಹೇಗೆ ಪ್ರಾರಂಭ ಆಯಿತು shivamoggaದಲ್ಲಿ? ಯಾರು ಈ ಹುನ್ನಾರವನ್ನು ಮಾಡ್ತಾ ಇದ್ದಾರೆ? ಇಷ್ಟು ವರ್ಷ ಯಾರು ನೀವ್ಯಾಕೆ ನಮಾಜ್ ಮಾಡ್ತೀರಿ ಅಂತ ಹಿಂದೂಗಳು ಕೇಳಿರಲಿಲ್ಲ, ಯಾವ ನಾಗರಿಕರು ಕೇಳಿರಲಿಲ್ಲ. ಈಗ ನೀವು ಪ್ರಾರ್ಥನೆ ಮಾಡಿ ಹೊರಗೆ ಬರಬೇಕು ಅನ್ನೋಂಥ ಸಂದರ್ಭದಲ್ಲಿ ಅಲ್ಲಿ ಬೇಲಿ ಹಾಕುವಂಥ ಒಂದು ಪರಿಸ್ಥಿತಿಗೆ, ಮಾನಸಿಕತೆಗೆ ಹೋಗಿದ್ದೀರಿ ಅಂತ ಹೇಳಿದ್ರೆ, ಹಾಗಾದರೆ ಏನು ಹುನ್ನಾರ ನಿಮ್ಮದು, ಏನು ಬಿತ್ತಲಿಕ್ಕೆ ಹೊರಟಿದ್ದೀರಿ? ಇದು ನಮ್ಮದು ಮೂಲಭೂತವಾದಂಥ ಪ್ರಶ್ನೆ.
1ನೇ ತಾರೀಕು ಹಬ್ಬ, 31, 2ನೇ ತಾರೀಕು ಬಿಲ್ ಮಂಡನೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ನಿಮ್ಮದು ಮಾಡ್ಕೊಳ್ಳೋಕೆ ಹೊರಡುವಂಥ ಒಂದು ಹುನ್ನಾರ ಇದೆಯಲ್ಲ, ಭೂಮಿ ಕಬಳಿಕೆ ಮಾಡುವಂಥ ಒಂದು ಹುನ್ನಾರ, ಇದು ಅಕ್ಷಮ್ಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಗರ ಪಾಲಿಕೆ ಜಾಗ 2017 CDPನಲ್ಲಿದೆ, ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ. ದಾಖಲೆ ಇಲ್ಲದೆ ನಾನು ಯಾವುದೇ ಒಂದು ಶಬ್ದವನ್ನು ಕೂಡ ಪ್ರಕಟ ಮಾಡ್ತಾ ಇಲ್ಲ. ನಕಲಿ ದಾಖಲೆಗಳ ಸೃಷ್ಟಿ ಅಂತ ಹೇಳಿದ್ದೇನೆ, ಅದಕ್ಕೂ ನನ್ನ ಹತ್ರ ದಾಖಲಾತಿಗಳಿದೆ. ಇಷ್ಟು ವರ್ಷ ಆಗದೇ ಇರುವಂಥ ಕಾರ್ಯವನ್ನು ಈಗ ತರಾತುರಿಯೊಳಗಡೆ ಈ ಕೆಲಸವನ್ನು ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದೀರಿ. ಪಾರ್ಕಿನ ಜಾಗಕ್ಕೆ ಕೈ ಹಾಕಿದ್ದೀರಿ, ಸಾರ್ವಜನಿಕ ಸ್ವತ್ತು. ಓಪನ್ ಸ್ಪೇಸಿಗೆ ಕೈ ಹಾಕಿದ್ದೀರಿ, ಸಾರ್ವಜನಿಕ ಸ್ವತ್ತು. ಪಾರ್ಕ್ ಆ್ಯಂಡ್ ಓಪನ್ ಸ್ಪೇಸ್ ಅಂತ ಇದೆ, ಸಾರ್ವಜನಿಕರ ಆಸ್ತಿ. ಈ ಥರದ ಆಸ್ತಿಗಳನ್ನು ತುಂಬ ಕಡೆ ನಾವು ನಗರಸಭೆ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿರೋಂಥ ತಂಡದ ಜೊತೆಗೆ ಚರ್ಚೆ ಮಾಡಿದಂಥ ಸಂದರ್ಭಗಳಲ್ಲಿ ಅನೇಕ ಆಸ್ತಿಗಳನ್ನು ಇವತ್ತು ಸುಭಾಷಿ ನಾವು ನೆನಪು ಮಾಡ್ಕೊಳ್ತೇವೆ, ಕೆಲವು ಸರಿ ಎಂ ಶಂಕರಿ ನೆನಪು ಮಾಡ್ಕೊಳ್ತೇವೆ. ಆಸ್ತಿಗಳನ್ನು ಉಳಿಸೋದ್ರೊಳಗೆ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಹಿಂದೆ ಬೀಳಲಿಲ್ಲ. ನಾವು ಸಾರ್ವಜನಿಕರ ಆಸ್ತಿಗಳನ್ನು ಉಳಿಸೋದ್ರೊಳಗಡೆ ಯಾವತ್ತೂ ಹಿಂದೆ ಬೀಳಲಿಲ್ಲ ನಾವು. ಈ ಥರದ ಹತ್ತಾರು ಉದಾಹರಣೆಗಳನ್ನು ನಾನು ಕೊಡೋನಿದ್ದಾನೆ ಬೇಕಾದ್ರೆ, ಯಾವುದಾದ್ರು ಉಳಿಸಿದ್ದೀವಿ ಅಂತೇಳಿ ನಮಗೆ ಹೆಮ್ಮೆ ಇದೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದೊಳಗಡೆ ಏನೆಲ್ಲ ಬೇರೆಯವರ ಪಾಲಾಗುವಂಥ ಹೇಳಿದ್ನಲ್ಲ, ಕೆಳದಿ ಅರಸರ ಸಮಾಧಿಗಳು waqf ಆಸ್ತಿ ಅಂತ ಹೇಳುವಂಥ ಒಂದು ಮಾನಸಿಕತೆಗೆ ಹೋಗಿದ್ದಾರೆ ಇವರು. ಮಡ್ಲಿನಲ್ಲಿರುವಂಥ ಜಾಗ, ಸೊ ಅದ್ರ ವಿರುದ್ಧ ಹೋರಾಟ ಮಾಡಿದ್ದೇವೆ. ವಿನಾಯಕ ಟಾಕೀಸ್ ಪಕ್ಕದಲ್ಲಿರುವಂಥ ಜಾಗ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಸಾರ್ವಜನಿಕರ ಆಸ್ತಿ ನಾವು ಉಳಿಸಿದ್ದೇವೆ. ಉಳಿಸ್ಬೇಕು ಅಂತ ಹೊರಟಂಥ ನಮ್ಮ 17ನೇ ವಾರ್ಡಲ್ಲಿರುವಂಥ ಜಾಗ, ಗೋಪಾಳಕ್ಕೆ ಹೋಗೋ ಪ್ರಮುಖವಾದಂಥ ರಸ್ತೆ ಬೇಲಿ ಹಾಕೊಂಡು ಬಿಟ್ಟಿದ್ದಾರೆ ಈಗ. ಆದರೆ ಉಳಿಸ್ತೀವಿ ಏನು ಅಂತೇಳಿದ್ರೆ ಶಾಲೆ ಆ ದೇವಸ್ಥಾನದಲ್ಲಿರುವಂಥ ಸುತ್ತಮುತ್ತ ಜಾಗ ಇರುವಂಥದ್ದು ಅವತ್ತು ಉಳಿಸೋದಿಲ್ಲ ಅಂದ್ರೆ ಅಷ್ಟಕ್ಕೂ ಬೌಂಡ್ರಿ ಫಿಕ್ಸ್ ಮಾಡಿಕೊಟ್ಟಿದ್ರು ಅವರು. ಆ ರಸ್ತೆನೂ ನಮ್ಮದು ಅಂತೇಳಿ ಅಡ್ಡ ಹಾಕುವಂಥ ಸ್ಥಿತಿಯಲ್ಲಿ ಅವತ್ತಿನ ದಿವಸ ಇದ್ದರು. ಹೀಗೆ ಅವರ ಮಾನಸಿಕತೆ ಇದ್ದಂಥದ್ದನ್ನು ಇವತ್ತು ಮತ್ತೊಮ್ಮೆ ಪ್ರಕಟ ಮಾಡಿರುವಂಥದ್ದು ಇದು ಅಕ್ಷಮ್ಯ ಅಂಥೇಳಿ ಈ ಸಂದರ್ಭ ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.